Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಜೂನ್ ಹತ್ತೊಂಬತ್ತರಂದು ಇಸ್ರೇಲ್ ಮೇಲೆ ಇರಾನ್ ತೂರಿಬಿಟ್ಟ ಒಂದು ಮಿಸೈಲ್ ಈಗ ಭಾರಿ ಚರ್ಚೆಗೆ ಗ್ರಾಸವಾಗ್ತಿದೆ. ಯಾಕೆಂದ್ರೆ ಆಗಸದಲ್ಲಿ ವೇಗವಾಗಿ ತೂರಿ ಬರುತ್ತಿದ್ದ ಒಂದು ಮಿಸೈಲ್ ನೋಡ ನೋಡುತ್ತಿದ್ದಂತೆ ಇಪ್ಪತ್ತು ಚಿಕ್ಕ ಚಿಕ್ಕ ಬಾಂಬ್ಗಳಾಗಿ ದೊಡ್ಡ ವ್ಯಾಪ್ತಿಯವರೆಗೂ ತನ್ನ ಪ್ರಭಾವ ತೋರಿಸಿತ್ತು. ಏರ್ ಡಿಫೆನ್ಸ್ ವ್ಯವಸ್ಥೆಗೂ ಈ ಬಾಂಬ್ಗಳ ಗುಚ್ಛವು ತಲೆಕೆಡಿಸಿತ್ತು. ಈ ಅಸ್ತ್ರದ ಬಳಕೆಯು ಈಗ ವಿವಾದಕ್ಕೆ ದಾರಿ ಮಾಡಿಕೊಟ್ಟಿದೆ. ಅದೇ ಕ್ಲಸ್ಟರ್ ಬಾಂಬ್. ಇದರ ಬಗ್ಗೆ ಯಾಕೆ ಇಷ್ಟೊಂದು ಚರ್ಚೆ? ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾದಂತಹ ವಿವರ ನೋಡೋಣ ಬನ್ನಿ.
ಏನಿದು ಕ್ಲಸ್ಟರ್ ಬಾಂಬ್? ಒಂದೇ ಬಾರಿಗೆ ಹತ್ತಾರು ಟಾರ್ಗೆಟ್.
ಈಗ ಕ್ಲಸ್ಟರ್ ಬಾಂಬ್ ಅಂದ್ರೆ ಏನು ಅಂತ ಸರಳವಾಗಿ ತಿಳಿದುಕೊಳ್ಳೋಣ. ಬಾಂಬ್ ಅನ್ನೋದು ಹೆಸರಿಗೆ ಅನ್ನೋ ಕಾರಣಕ್ಕೆ ಇದು ಒಂದೇ ಒಂದು ಬಾಂಬ್ ಅಲ್ಲ. ಇದು ಹತ್ತಾರು ನೂರಾರು ಚಿಕ್ಕ ಚಿಕ್ಕ ಬಾಂಬ್ಗಳನ್ನ ತುಂಬಿಕೊಂಡು ಬರುವ ಒಂದು ದೊಡ್ಡ ಬಾಂಬರ್. ಬಾಂಬರ್ನ ಕವಚದೊಳಗೆ ಹಲವು ಸ್ಫೋಟಕಾಸ್ತ್ರಗಳನ್ನ ಸಂಗ್ರಹ ಮಾಡಲಾಗುತ್ತದೆ. ಇದನ್ನು ಯುದ್ಧ ವಿಮಾನದಿಂದ ಅಥವಾ ಕ್ಷಿಪಣಿಗಳ ಮೂಲಕ ಉಡಾಯಿಸಿದಾಗ ಇನ್ನೇನು ಗುರಿಯನ್ನ ತಲುಪೋಕೆ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಆಕಾಶದಲ್ಲೇ ಕವಚವನ್ನ ತೆರೆದುಕೊಳ್ಳುತ್ತೆ. ತನ್ನೊಳಗಿನ ನೂರಾರು ಚಿಕ್ಕ ಬಾಂಬ್ಗಳನ್ನ ವಿಶಾಲವಾದ ಪ್ರದೇಶದ ಮೇಲೆ ಮಳೆಯಂತೆ ಸುರಿಸುತ್ತೆ. ಒಂದೇ ಸ್ಥಳದಲ್ಲಿ ದೊಡ್ಡ ಸ್ಫೋಟದ ಬದಲು ಫುಟ್ಬಾಲ್ ಮೈದಾನದಷ್ಟು ಅಥವಾ ಹಲವು ಕಿಲೋಮೀಟರ್ನಷ್ಟು ದೊಡ್ಡ ಪ್ರದೇಶದಲ್ಲಿ ಹಾನಿ ಉಂಟು ಮಾಡುತ್ತದೆ. ಇದರ ನಿಜವಾದ ಅಪಾಯ ಇರೋದು ನೆಲಕ್ಕೆ ಅಪ್ಪಳಿಸಿದಾಗ ಅಲ್ಲ, ಅಲ್ಲಲ್ಲಿ ಚದುರಿದಂತೆ ಬಿದ್ದಿರುವ ಚಿಕ್ಕ ಚಿಕ್ಕ ಬಾಂಬ್ಗಳು ಸ್ಫೋಟಗೊಳ್ಳುವುದಿಲ್ಲ. ಶೇಕಡ ಹತ್ತರಿಂದ ನಲವತ್ತರಷ್ಟು ಬಾಂಬ್ಗಳು ಸ್ಫೋಟಗೊಳ್ಳದೆ ನೆಲದ ಮೇಲೆ, ಹೊಲ ಗದ್ದೆಗಳಲ್ಲಿ, ಮನೆಗಳ ಬಳಿ ಹಾಗೆಯೇ ಬಿದ್ದಿರುತ್ತೆ. ಇವುಗಳು ಒಂದು ರೀತಿ ನೆಲ ಬಾಂಬ್ಗಳಂತೆ ಹಲವು ವರ್ಷಗಳವರೆಗೂ ಅಪಾಯಕಾರಿಯಾಗಿ ಉಳಿದು ಹೋಗುತ್ತವೆ. ಇವುಗಳಿಂದ ನಿಜವಾದ ಅಪಾಯ ಶುರುವಾಗೋದೇ ಯುದ್ಧ ಮುಗಿದ ಮೇಲೆ. ಯುದ್ಧಕ್ಕೂ ಬಾಂಬ್ಗಳಿಗೂ ಸಂಬಂಧವೇ ಇಲ್ಲದ ಮುಗ್ಧ ನಾಗರಿಕರು, ಅದರಲ್ಲೂ ಪುಟ್ಟ ಪುಟ್ಟ ಮಕ್ಕಳು ಇಂತಹ ಬಾಂಬ್ಗಳನ್ನ ಆಟದ ಸಾಮಾನು ಅಂತ ಭಾವಿಸಿ ಮುಟ್ಟಿದಾಗ ಸ್ಫೋಟಗೊಳ್ಳೋ ಸಾಧ್ಯತೆ ಹೆಚ್ಚು. ಅದರಿಂದಾಗಿ ಗಂಭೀರ ಗಾಯಗಳಾಗಬಹುದು ಅಥವಾ ಪ್ರಾಣವೇ ಕಳೆದು ಹೋಗಬಹುದು. ಜೂನ್ ಹತ್ತೊಂಬತ್ತರಂದು ಇರಾನ್ ಇಸ್ರೇಲ್ನ ಮೇಲೆ ಕ್ಲಸ್ಟರ್ ಬಾಂಬ್ ಒಳಗೊಂಡ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಹಾರಿಸಿರುವುದಾಗಿ ಇಸ್ರೇಲ್ ರಕ್ಷಣಾ ಪಡೆ ಐಡಿಎಫ್ ವರದಿ ಮಾಡಿದೆ. ಇದು ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷದಲ್ಲಿ ಕ್ಲಸ್ಟರ್ ಬಾಂಬ್ ಬಳಕೆಯಾಗಿರುವ ಮೊದಲ ಪ್ರಕರಣವಾಗಿದೆ. ಇರಾನ್ನ ಕೊರ್ರಂ ಶಹರ್ ಫೋರ್ ಎಂಬ ಕ್ಷಿಪಣಿ ಇದಾಗಿದ್ದು ಸುಮಾರು ಎರಡು ಸಾವಿರ ಕಿಲೋಮೀಟರ್ ದೂರ ಕ್ರಮಿಸುವ ಸಾಮರ್ಥ್ಯ ಹೊಂದಿದೆ. ಇದು ಸುಮಾರು ಏಳು ಕಿಲೋಮೀಟರ್ ಎತ್ತರದಲ್ಲಿ ಸುಮಾರು ಇಪ್ಪತ್ತು ಚಿಕ್ಕ ಬಾಂಬ್ಗಳನ್ನು ಹೊರಹಾಕಿದೆ. ಈ ಬಾಂಬ್ಗಳು ಸುಮಾರು ಎಂಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೆಲಕ್ಕೆ ಅಪ್ಪಳಿಸಿವೆ. ಇದರಲ್ಲಿ ಒಂದು ಬಾಂಬ್ ಮಾತ್ರ ಅಜೋರ್ ಪಟ್ಟಣದ ಮನೆಯೊಂದಕ್ಕೆ ಬಡಿದಿದೆ. ಸ್ಫೋಟಗೊಳ್ಳದ ಉಳಿದ ನಾಲ್ಕು ಬಾಂಬ್ಗಳು ಇಸ್ರೇಲ್ ನೆಲೆಗೆ ಪತ್ತೆ ಮಾಡಿ ನಾಶಪಡಿಸುತ್ತಿವೆ.
ಇಸ್ರೇಲ್ ಮೇಲೆ ಈ ಅಸ್ತ್ರದ ಪ್ರಯೋಗ ಯಾಕೆ?
ತಜ್ಞರ ಪ್ರಕಾರ ಶತ್ರು ದೇಶದ ವಾಯು ರಕ್ಷಣಾ ವ್ಯವಸ್ಥೆಯನ್ನ ನಾಶ ಮಾಡಲು ಕ್ಲಸ್ಟರ್ ಬಾಂಬ್ಗಳನ್ನ ಬಳಕೆ ಮಾಡಿರುವ ಸಾಧ್ಯತೆ ಇರುತ್ತದೆ. ಒಂದೇ ಗುರಿಯನ್ನ ಹೊಡೆಯುವ ಬದಲು ಇಡೀ ಪ್ರದೇಶವನ್ನ ಗುರಿಯಾಗಿಸಿಕೊಂಡು ಗರಿಷ್ಠ ಹಾನಿ ಉಂಟು ಮಾಡುವುದು ಇದರ ಉದ್ದೇಶ. ಈ ದಾಳಿಯು ಇರಾನ್ ಮತ್ತು ಇಸ್ರೇಲ್ ನಡುವೆ ಹೆಚ್ಚುತ್ತಿರುವ ಸಂಘರ್ಷವನ್ನ ಸೂಚಿಸುತ್ತದೆ. ಇರಾನ್ನ ಕ್ಷಿಪಣಿ ಉಡಾವಣಾ ಕೇಂದ್ರಗಳು, ನ್ಯೂಕ್ಲಿಯರ್ ಸೈಟ್ಗಳನ್ನ ನಾಶ ಮಾಡೋಕೆ ಇಸ್ರೇಲ್ ಪ್ರಯತ್ನಿಸುತ್ತಿದೆ. ಮತ್ತೊಂದು ಕಡೆ ಇರಾನ್ ಕೂಡ ಇಸ್ರೇಲ್ನ ಮಿಲಿಟರಿ ತಾಣಗಳ ಮೇಲೆ ದಾಳಿ ನಡೆಸುತ್ತಿದೆ. ಒಟ್ನಲ್ಲಿ ಕ್ಲಸ್ಟರ್ ಬಾಂಬ್ಗಳ ಬಳಕೆ ಅಮಾನವೀಯ ಮತ್ತು ಇದು ಯುದ್ಧದ ನಿಯಮಗಳ ಉಲ್ಲಂಘನೆ ಅಂತ ಕೆಲವು ದೇಶಗಳು ಪರಿಗಣಿಸಿವೆ. ಇದೇ ಕಾರಣಕ್ಕೆ ಎರಡ್ ಸಾವಿರದ ಎಂಟರ ಒಪ್ಪಂದದ ಅಡಿಯಲ್ಲಿ ನೂರಕ್ಕೂ ಹೆಚ್ಚು ದೇಶಗಳು ಕ್ಲಸ್ಟರ್ ಬಾಂಬ್ಗಳ ಬಳಕೆ ಮಾಡೋದಕ್ಕೆ ನಿಷೇಧ ಹಾಕಿಕೊಂಡಿವೆ. ಆದರೆ America, Russia, China, Bharat, Pakistan, Iran ಹಾಗೂ ಇಸ್ರೇಲ್ನಂತಹ ಪ್ರಮುಖ ದೇಶಗಳು ಈ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಒಪ್ಪಂದಕ್ಕೆ ಸಹಿ ಹಾಕಿದರೆ ಕ್ಲಸ್ಟರ್ ಬಾಂಬ್ ತಯಾರಿಸೋದು, ಸಂಗ್ರಹಿಸೋದು, ಬಳಸೋದು ಅಥವಾ ಬೇರೆ ದೇಶಕ್ಕೆ ಅದನ್ನ ಕೊಡುವುದಕ್ಕೂ ನಿರ್ಬಂಧ ಇರುತ್ತದೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ರಷ್ಯಾ ಎದುರು ಆಕ್ರಮಣಗಳಿಗಾಗಿ ಉಕ್ರೇನ್ಗೆ ಅಮೆರಿಕದಿಂದ ಇಂತಹ ಕ್ಲಸ್ಟರ್ ಬಾಂಬ್ಗಳ ಪೂರೈಕೆಗಳಾಗ್ತಿತ್ತು. ರಷ್ಯಾ ಕೂಡ ಮೇಲೆ ಅಂತಹದ್ದೇ ಅಸ್ತ್ರಗಳನ್ನ ಬಳಕೆ ಮಾಡಿರುವುದಾಗಿ ಉಕ್ರೇನ್ ಆರೋಪಿಸಿತ್ತು. ಈಗ ಇರಾನ್ ಇಸ್ರೇಲ್ ಸಂಘರ್ಷದಲ್ಲಿ ಅವು ಮತ್ತೆ ಸದ್ದು ಮಾಡ್ತಿವೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.